ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಹುಣ್ಣಿಮೆ ಇದೆ. ಫಾಲ್ಗುಣ ಮಾಸದ ಹುಣ್ಣಿಮೆನ ಹೋಳಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ಫಾಲ್ಗುಣ ಮಾಸದ ಹುಣ್ಣಿಮೆ ದಿನ ವಿಶೇಷವಾಗಿ ವಿಷ್ಣುವನ್ನ ಪೂಜೆ ಮಾಡೋದ್ರಿಂದ ನಮ್ಮ ಬಡತನವೆಲ್ಲವೂ ದೂರವಾಗಿ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಜೊತೆಗೆ ಅದೃಷ್ಟವೂ ಬರುತ್ತದೆ ಎಂಬ ನಂಬಿಕೆ ಇದೆ. ಹಾಗಾದರೆ ಈ ದಿನ ಯಾವ ರೀತಿ ಆಚರಣೆಗಳನ್ನ ಮಾಡಬೇಕು, ಇದರ ಪೂಜಾ ವಿಧಿವಿಧಾನ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋ ನಿಲ್ಲು ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಗೆ ಬಹಳ ಪ್ರಾಮುಖ್ಯತೆ ಇದೆ. ಅವತ್ತಿನ ದಿನ ಮಾಡೋ ಆಚರಣೆಗಳಾಗಿರ್ಬೋದು, ಆರಾಧನೆಗಳಾಗಿರ್ಬೋದು, ಹಾಗೆ ಭಕ್ತಿಗೆ ಅದೊಂದು ಪವಿತ್ರವಾದ ದಿನ ಅಂತಾನೆ ಹೇಳ್ಬೋದು. ಪ್ರತಿ ಹುಣ್ಣಿಮೆ ದಿನ ವಿಷ್ಣುವನ್ನ ವಿಭಿನ್ನವಾಗಿ ಆರಾಧನೆ ಮಾಡ್ತೀವಿ. ಅದೇ ರೀತಿ ಈ ಫಾಲ್ಗುಣ ಮಾಸದಲ್ಲೂ ಕೂಡ ವಿಷ್ಣುವನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಸಂಕಷ್ಟಗಳನ್ನ ಸುಲಭವಾಗಿ ದೂರ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಈ ಫಾಲ್ಗುಣ ಮಾಸದ ಹುಣ್ಣಿಮೆ ದಿನ ಯಾರಾದ್ರೂ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸಿದ್ರೆ ಅವರ ಜೀವನದಲ್ಲಿ ಶಾಂತಿ, ಸಂತೋಷ ಹಾಗೆ ಯಶಸ್ಸು ಶಾಶ್ವತವಾಗಿ ನೆಲೆಸುತ್ತೆ. ಫಾಲ್ಗುಣ ಮಾಸದ ಹುಣ್ಣಿಮೆ ಶುರುವಾಗೋದು ಮಾರ್ಚ್ ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ, ಹಾಗೆ ಅಂತ್ಯವಾಗೋದು ಮಾರ್ಚ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತ್ಮೂರಕ್ಕೆ. ಈ ಸಮಯದಲ್ಲಿ ನಾವು ಮಾಡೋ ಪೂಜೆಯಿಂದ ವಿಷ್ಣುವನ್ನ ಬಹಳ ಸುಲಭವಾಗಿ ಒಲಿಸ್ಕೋಬೋದು, ಜೊತೆಗೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೂ ಪಾತ್ರರಾಗ್ತೀವಿ. ಇನ್ನು ಫಾಲ್ಗುಣ ಹುಣ್ಣಿಮೆಯ ಪೂಜಾ ವಿಧಿ ವಿಧಾನವನ್ನು ನೋಡೋದಾದ್ರೆ, ಬೆಳಗ್ಗೆ ಬೇಗನೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ಸ್ನಾನದ ನೀರಿಗೆ ನಿಮ್ಮ ಬಲಗೈಯ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಸೇರಿಸಿ, ಜೊತೆಗೆ ನೀಲಗಿರಿ ಎಲೆಗಳು ಅಥವಾ ಗುಲಾಬಿ ದಳಗಳು ಅಥವಾ ಮಲ್ಲಿಗೆ ಹೂವಿನ ದಳಗಳನ್ನಾದರೂ ಸೇರಿಸಿ ಸ್ನಾನ ಮಾಡಬೇಕು. ನಂತರ ಮೊದಲು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅರ್ಘ್ಯವನ್ನು ಅರ್ಪಿಸೋದಕ್ಕೆ ಒಂದು ತಾಮ್ರದ ಚೊಂಬಿನೊಳಗೆ ನೀರು ಹಾಗೂ ಕೆಂಪು ಹೂಗಳನ್ನು ಹಾಕಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ನಿಮ್ಮ ಸಂಕಷ್ಟಗಳೆಲ್ಲವೂ ಆದಷ್ಟು ಬೇಗ ನಿವಾರಣೆಯಾಗಲಿ ಎಂದು ಕೇಳಿಕೊಂಡು ಅರ್ಘ್ಯವನ್ನು ಅರ್ಪಿಸಬೇಕು. ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿದ ನಂತರ ನಿಮ್ಮ ಮನೆ ದೇವರ ಮುಂದೆ ದೀಪವನ್ನು ಬೆಳಗಿಸಿ ನಂತರ ವಿಷ್ಣುವಿಗೆ ಹಳದಿ ಹೂಗಳನ್ನು ಮತ್ತು ಹಳದಿ ಹಣ್ಣುಗಳನ್ನು ಅರ್ಪಿಸಬೇಕು. ಜೊತೆಗೆ ವಿಷ್ಣುವಿಗೆ ತುಪ್ಪದ ದೀಪವನ್ನು ಬೆಳಗಿಸಿ ಕೊನೆಯಲ್ಲಿ ಆರತಿಯನ್ನು ಮಾಡಬೇಕು. ಈ ದಿನ ನಿಮ್ಮ ಸಮಯಕ್ಕೆ ಅನುಸಾರ ಯಾವಾಗ್ಲಾದ್ರೂ ಸತ್ಯನಾರಾಯಣ ಕಥೆಯನ್ನು ಓದಿ ಅಥವಾ ಕೇಳೋದ್ರಿಂದ ತುಂಬಾ ಒಳ್ಳೆ ಫಲಗಳನ್ನ ನೋಡ್ತೀರಾ. ಈ ದಿನ ನೀವು ಮಾಡೋ ಒಂದು ಪೂಜೆಯಿಂದ ನಿಮ್ಮ ಮನೆಯಲ್ಲಿರೋ ಹಣಕಾಸಿನ ತೊಂದರೆಗಳೆಲ್ಲವೂ ದೂರವಾಗುತ್ತೆ. ಜೊತೆಗೆ ಸಂಪತ್ತು, ಸಂತೋಷ ಹಾಗೂ ಸಮೃದ್ಧಿಯನ್ನು ಕೂಡ ತರುತ್ತೆ ಎಂಬ ನಂಬಿಕೆ ಇದೆ. ಈ ಫಾಲ್ಗುಣ ಮಾಸದ ಹುಣ್ಣಿಮೆ ದಿನ ಯಾರಾದ್ರೂ ನಿರ್ಗತಿಕರಿಗೆ ಅಥವಾ ಅಗತ್ಯವಿರೋರಿಗೆ ಕೆಲವು ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮ್ಮ ಮಕ್ಕಳ ಯಶಸ್ಸಿಗೆ ದಾರಿಯಾಗುತ್ತೆ. ಹಾಗಾದ್ರೆ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ನೋಡೋದಾದ್ರೆ, ಅಕ್ಕಿ, ಎಳ್ಳು, ಬೆಲ್ಲ ಹಾಗೆ ಬಟ್ಟೆಯನ್ನ ಅಗತ್ಯವಿರೋರ್ಗೆ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳನ್ನ ನೋಡ್ಬೋದು. ಫಾಲ್ಗುಣ ಮಾಸದ ಹುಣ್ಣಿಮೆ ದಿನ ಈ ದಾನಗಳನ್ನ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರವಾಗಿ ಮನೆಯಲ್ಲಿ ಸಾಮರಸ್ಯದ ವಾತಾವರಣ ಮೂಡು. ಅಷ್ಟೇ ಅಲ್ಲದೆ ನಿಮ್ಮ ಹಣಕಾಸಿನ ತೊಂದರೆಗಳಿಗೂ ಬ್ರೇಕ್ ಬೀಳುತ್ತೆ. ಆದ್ರೆ ಒಂದ್ ವಿಷಯ ನೆನಪಲ್ಲಿಡಿ, ನೀವು ಬಳಸಿರೋ ಬಟ್ಟೆಯನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ದಾನವನ್ನಾಗಿ ಕೊಡಬಾರ್ದು. ಈ ರೀತಿ ನೀವೇನಾದ್ರೂ ಬಳಸಿರೋ ಬಟ್ಟೆನ ದಾನವನ್ನಾಗಿ ಕೊಟ್ರೆ ದಟ್ಟ ದಾರಿದ್ರ್ಯ ನಿಮ್ಮ ಬೆನ್ಬಿಡದೆ ಕಾಡುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಫಾಲ್ಗುಣ ಹುಣ್ಣಿಮೆ ದಿನ ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಫಾಲ್ಗುಣ ಹುಣ್ಣಿಮೆ ದಿನ ಇರೋ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.